Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಎಚ್ ಎಸ್ ಟಿ ಆರ್ ನೇಮಕಾತಿಯ ಕುರಿತು ಒಂದಷ್ಟು ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದ್ರೆ ವಿದ್ಯಾರ್ಹತೆ ಏನಿರಬೇಕು, ಪ್ರಶ್ನೆ ಪತ್ರಿಕೆಗಳು ಎಷ್ಟಿರ್ತವೆ, ಆಮೇಲೆ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಏನು, ಆಯ್ಕೆಯ ವಿಧಾನ ಯಾವ ರೀತಿ ಇರುತ್ತೆ, ಜೊತೆಗೆ ವಯೋಮಿತಿ ಎಷ್ಟಿರುತ್ತೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದಕ್ಕಿಂತ ಮೊದಲಿನ ವಿಡಿಯೋಗಳಲ್ಲಿ ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟ ಹಾಗೆ ಮತ್ತು ಜಿ ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಮಾಹಿತಿಯನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೀವಿ. ಅಂತಹ ವಿಡಿಯೋಗಳ ಲಿಂಕ್ ಅನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೀವಿ. ತಾವು ಆ ವಿಡಿಯೋದ ಲಿಂಕ್ ಅನ್ನ ಬಳಸ್ಕೊಂಡು ವಿಡಿಯೋ ನೋಡಿ ಮಾಹಿತಿಯನ್ನ ಪಡೆದುಕೊಳ್ಬಹುದು. ಸೊ ಇವತ್ತಿನ ಕ್ಲಾಸ್ ಅಲ್ಲಿ ಪ್ಯೂರ್ಲಿ ಎಚ್ ಎಸ್ ಟಿ ಆರ್ ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಈ ರೀತಿಯ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೇನೆ ಈ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ, ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆನೂ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಎಷ್ಟೋ ಅಭ್ಯರ್ಥಿಗಳು ಬಿ ಎಡ್ ಅನ್ನ ಮುಗಿಸಿ ಬಂದಿರತಕ್ಕಂತಹ ಅಭ್ಯರ್ಥಿಗಳಿರ್ತಾರೆ, ಈಗ ತಾನೇ ಮುಗಿಸಿರ್ತಾರೆ, ನ್ಯೂ ಕಮರ್ಸ್ ಅಂತ ಕರಿತೀವಿ. ಅಂತಹ ನ್ಯೂ ಕಮರ್ಸ್ ಗಳಿಗೆ ಇಂತಹ ವಿಷಯದ ಬಗ್ಗೆ ಸ್ವಲ್ಪ ಗೊಂದಲ ಇರುತ್ತೆ. ಸೊ ಇದನ್ನ ನೋಡಿದ್ರೆ ಅವರಿಗೆ ಒಂದು ಕ್ಲಿಯರ್ ಆದಂತಹ ಒಂದು ಮಾಹಿತಿ ಸಿಗತ್ತೆ, ಜೊತೆಗೆ ಏನ್ ಓದ್ಬೇಕು, ಎಷ್ಟು ಓದ್ಬೇಕು ಅನ್ನೋದು ಕೂಡ ಅರ್ಥ ಆಗತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲಾ ನಿಮ್ಮ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋ ಶೇರ್ ಮಾಡಿ. ಆಮೇಲೆ ಏನಾರ ಡೌಟ್ಸ್ ಇದ್ರೆ ವಿಡಿಯೋನ ಪೂರ್ತಿ ಎಂಡ್ ವರ್ಗು ನೋಡಿದಾದ್ಮೇಲೆ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಡೌಟ್ಸ್ ಗಳನ್ನ ಡ್ರಾಪ್ ಮಾಡ್ರಿ. ಬಿಫೋರ್ ಆಗಿ ಡ್ರಾಪ್ ಮಾಡ್ಬೇಡ್ರಿ. ಅರ್ಧ ನೋಡಿರ್ತೀರಿ, ಆಗ್ಲೇ ನಿಮ್ಗೊಂದು ಡೌಟ್ ಕ್ರಿಯೇಟ್ ಆಗಿರ್ತೈತಿ, ಅದನ್ನ ಆ ವಿಡಿಯೋ ಬಿಟ್ಬಿಡ್ತೀರಿ, ಆಮೇಲೆ ಡೌಟ್ ಹಾಕ್ಬಿಡ್ತೀರಿ, ಕಮೆಂಟ್ ಬಾಕ್ಸ್ ಒಳಗ ಅದನ್ನ ಹಾಕ್ತೀರಿ. ಆ ನಿಮ್ಮ ನಿಮ್ಮ ಡೌಟ್ಗೆ ಪೂರ್ತಿಯಾದಂತಹ ವಿಡಿಯೋ ನೋಡಿದಾಗ ಅಲ್ಲೇ ಆನ್ಸರ್ ಇರ್ತೈತಿ, ಬಟ್ ನೀವು ಪೂರ್ತಿ ವಿಡಿಯೋ ನೋಡೋದನ್ನ ಕಮೆಂಟ್ ಅನ್ನ ಹಾಕಿರ್ತೀರಿ. ಹಾಗೆ ಮಾಡ್ಬೇಡ್ರಿ. ಪೂರ್ತಿ ವಿಡಿಯೋ ನೋಡಿದಾದ್ಮೇಲೆ ನಿಮ್ಮ ಡೌಟ್ಸ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಾಧ್ಯವಾದಷ್ಟು ಆನ್ಸರ್ ನ ಕೊಡುವಂತ ಪ್ರಯತ್ನವನ್ನು ಕೂಡ ನಾವು ಮಾಡ್ತೇವೆ. ಜೊತೆ ಜೊತೆಗೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟ ಅಂದ್ರೆ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಂತ ನೋಡಿದಾಗ ಮೊದಲಿಗೆ ವಿದ್ಯಾರ್ಹತೆ ಏನಿರ್ಬೇಕು ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊರಿ. ಏನಿರ್ಬೇಕು ವಿದ್ಯಾರ್ಹತೆ? ಪದವಿಯನ್ನ ಪಡ್ಕೊಂಡಿರ್ಬೇಕು, ಅಂದ್ರೆ U G under graduation complete ಆಗಿರ್ಬೇಕು, ಜೊತೆ ಜೊತೆಗೆ ಬಿ ಎಡ್ ಅನ್ನ ಮುಗಿಸ್ಕೊಂಡಿರ್ಬೇಕು. ಈ ಎರಡು ಕ್ವಾಲಿಫಿಕೇಶನ್ ಅನ್ನ ಹೊಂದಿದ್ರೆ ನೀವು H S T R exam ಅನ್ನ ಬರೀಲಿಕ್ಕೆ ಎಲಿಜಿಬಲ್ ಇದ್ದೀರಿ ಅಂತ ಅರ್ಥ. ಹಾಗಿದ್ರೆ ಸರ್, ನಾವು ಟಿ ಟಿ ನ ಕಂಪ್ಲೀಟ್ ಮಾಡಿರ್ಬೇಕಾ ಅಂತ ಕೇಳಿದ್ರೆ ಯಾವುದೇ ರೀತಿಯಾದಂತಹ ಟಿ ಟಿಯ ಅವಶ್ಯಕತೆ ಇದಕ್ಕಿಲ್ಲ. ಆಮೇಲೆ ಪಿ ಜಿ ಮುಗಿದಿರ್ಬೇಕಂತ ಸರ್ ಅಂತ ಕೇಳಿದ್ರೆ ಯಾವುದೇ ರೀತಿಯಾದಂತಹ ಮಾನದಂಡ ಇನ್ನೂವರೆಗೂ ಬಂದಿಲ್ಲ. ಪಿ ಜಿ ಕಂಪ್ಲೀಟ್ ಆಗಿರ್ಲೇಬೇಕು ಅಂತ ಹೇಳಿ ಎಲ್ಲೂ ರೂಲ್ಸ್ ಇನ್ನೂ ಜಾರಿ ಆಗಿಲ್ಲ. ಸೊ ಇದನ್ನ ನೆನಪಿಟ್ಕೋರಿ. ನಮಗ್ ಸದ್ಯಕ್ಕೆ ಬೇಕಾಗಿರೋದೇನು? ಪದವಿಯನ್ನ ಕಂಪ್ಲೀಟ್ ಮಾಡಿರ್ಬೇಕು, ಜೊತೆಗೆ ಬಿ ಎಡ್ ಅನ್ನ ಕಂಪ್ಲೀಟ್ ಮಾಡಿರ್ಬೇಕು. ಕಂಪ್ಲೀಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಎಚ್ ಎಸ್ ಟಿ ಆರ್ ನೇಮಕಾತಿಯಲ್ಲಿ ಎಕ್ಸಾಮ್ ಅನ್ನ ಬರೀಬಹುದು. ಟಿ ಟಿನೂ ಅವಶ್ಯಕತೆ ಇಲ್ಲ, ಪಿ ಜಿನೂ ಅವಶ್ಯಕತೆ ಇಲ್ಲ. ಹಿಂಗಿದ್ದಾಗೂ ಒಂದಷ್ಟು ಕ್ವಶನ್ಗಳು ಬರ್ಬೋದು ನಿಮ್ ತಲೆಯೊಳಗೆ. ಏನಂತ ಸರ್, ನಂದು ಬಿ ಎಡ್ ಆಗಿಲ್ಲ, ಬಟ್ ನಾ ಪಿ ಜಿ ಅಷ್ಟ ಕಂಪ್ಲೀಟ್ ಮಾಡೇನಿ, ನಾನು ಈ ಎಕ್ಸಾಮ್ ಅನ್ನ ಬರಿಬೋದಾ ಅಂತ ಕೇಳಿದ್ರೆ ವಿತೌಟ್ ಬಿ ಎಡ್ ನೀವು ಎಕ್ಸಾಮ್ ಅನ್ನ ಬರೀಲಿಕ್ಕೆ ಎಲಿಜಿಬಲ್ ಇಲ್ಲ. ನೀವು ಡಿಗ್ರಿನೂ ಆಗಿರ್ಬೇಕು, ನಿಮ್ದು ಪಿ ಜಿ ಆಗ್ಲಿ ಬಿಡ್ಲಿ, ಬಟ್ ನಿಮ್ದು ಅದ್ರ ಜೊತೆಗೆ ಬಿ ಎಡ್ ಇರ್ಲೇಬೇಕು. ಅಂದಾಗ ಮಾತ್ರ H S T R exam ಅನ್ನ ಬರಿಬಹುದು. ಸರ್, ನಂದು ಡಿ ಎಡ್ ಆಗೈತಿ ಪ್ಲಸ್ ಡಿಗ್ರಿ ಆಗೈತಿ, ನಾ ಎಚ್ ಎಸ್ ಟಿ ಆರ್ ಬರಿಬೋದಾ ಅಂತ ಕೇಳಿದ್ರೆ ಬರುದಿಲ್ಲ.
ಮಸ್ಟ್ ಅಂಡ್ should ಆಗಿ ಬಿ ಎಡ್ ಕಂಪ್ಲೀಟ್ ಆಗಿರ್ಲೇಬೇಕು, ಅಂದ್ರೆ ಮಾತ್ರ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ನೀವು ಎಲಿಜಿಬಲ್ ಇರ್ತೀರಿ. ಮತ್ ಇನ್ನೊಂದು ನಿಮ್ ಕ್ವಶನ್, ಈಗ ನಾನು ಆಲ್ಮೋಸ್ಟ್ ನಿಮ್ಮ ಡೌಟ್ಸ್ ಗಳನ್ನ ಇಲ್ಲೇ ಕ್ಲಾರಿಫೈ ಮಾಡ್ಕೊಂತ ಹೋಗ್ಬಿಡ್ತೇನೆ. ಇನ್ನೊಂದು ಡೌಟ್ ಏನು, ಬಿ ಎಡ್ ಆಗಿಲ್ಲ ಸರ್, ಎಂ ಎಡ್ ಆಗೈತೆ ನಂದು, ಎಂ ಎಡ್ ಆಗಿದ್ದಕ್ಕಾಗಿ ನಾ H S T H S T R exam ಬರಿಬೋದಾ ಅಂತ ಕೇಳಿದ್ರೆ no, you should have to complete B Ed qualification. ನೀ ಬಿ ಎಡ್ ಕ್ವಾಲಿಫಿಕೇಶನ್ ಅನ್ನ ಕಂಪ್ಲೀಟ್ ಆಗಿ ಮಾಡಿರ್ಲೇಬೇಕು. ನೀ ಎಂ ಎಡ್ ಮಾಡ್ಕೊಂಡ್ರು ಉಪಯೋಗ ಇಲ್ಲ, ಪಿ ಜಿ ಅಷ್ಟೇ ಕಂಪ್ಲೀಟ್ ಆಗೈತೆ ಅಂದ್ರೂ ಅದು ಉಪಯೋಗ ಇಲ್ಲ. ಬಿ ಎಡ್ ಮಾಡಿದ್ರೆ ಮಾತ್ರ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ನೀನು ಎಲಿಜಿಬಲ್ ಇರ್ತೀರಿ. ಸೊ ಇದು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂಗ. ಟಿ ಇ ಟಿನೂ ಬೇಕಾಗಿಲ್ಲ, ಸಿ ಟಿ ಇ ಟಿನೂ ಅವಶ್ಯಕತೆ ಇಲ್ಲ, ಕೆ ಸೆಟ್ ಅವಶ್ಯಕತೆ ಇಲ್ಲ, ಯಾವುದೂ ಕೂಡ ಅವಶ್ಯಕತೆ ಇಲ್ಲ. ಪದವಿ ಪ್ಲಸ್ ಬಿ ಎಡ್ ಆಗಿತ್ತು ಅಂದ್ರೆ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಎಲಿಜಿಬಲ್. ಸೊ ವಿದ್ಯಾರ್ಹತೆ ಕಂಪ್ಲೀಟ್ ಆಯ್ತು. ಇನ್ನ ಪ್ರಶ್ನೆ ಪತ್ರಿಕೆಗಳು ಎಷ್ಟಿರ್ತಾವು ಹೆಂಗ ಅನ್ನೋದ್ರ ಬಗ್ಗೆ ಒಂದ್ ಚೂರು ನೋಡೋದಾದ್ರೆ ಒಟ್ಟು ಎರಡು ಪತ್ರಿಕೆಗಳನ್ನ ಹೊಂದೈತಿ. ಇದನ್ನ ಯಾವ ಆಧಾರದ ಮೇಲೆ ಹೇಳತ್ತೀರಿ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೈದರೊಳಗ last time H S T R ನೇಮಕಾತಿ ನಡೆದಿತ್ತು, ಅದರ ಆಧಾರದ ಮೇಲೆ ಇದನ್ನ ನಾವು ಹೇಳ್ತಾ ಇದ್ದೀವಿ. ಸೊ ಎಷ್ಟು ಪತ್ರಿಕೆಗಳಿರ್ತಾವು? ಒಟ್ಟು ಎರಡು ಪತ್ರಿಕೆಗಳಿರ್ತಾವು. ಪ್ರತಿ ಪ್ರಶ್ನೆ ಪತ್ರಿಕೆಯು ನೂರು ಅಂಕಗಳನ್ನ ಒಳಗೊಂಡಿರ್ತತಿ. ನೂರು ಅಂಕಗಳ ಪತ್ರಿಕೆಗಳು ಇವಾಗಿರ್ತಾವು. ಆಮೇಲೆ ಕ್ವಶನ್ ಯಾವ ರೀತಿ ಇರ್ತಾವ ಅಂತ ಹೇಳಿದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತಾವು. ಎಂ ಸಿ ಕ್ಯೂ ಚಾಯ್ಸ್ ಅಂದ್ರೆ ಎಂ ಸಿ ಕ್ಯೂ ಪ್ರಶ್ನೆ ಪತ್ರಿಕೆ ಹೊಂದಿರ್ತತಿ. ನೆಗೆಟಿವ್ ಮಾರ್ಕ್ಸ್ ಏನಾರ ಇರ್ತದಂತ ಸರ್, ಋಣಾತ್ಮಕ ಅಂಕ ಏನಾರು ಇರ್ತದಂತ್ರಿ ಸರ್ ಅಂತ ಕೇಳಿದ್ರೆ ನೋ ನೆಗೆಟಿವ್ ಮಾರ್ಕಿಂಗ್, ಯಾವುದೇ ರೀತಿಯಾದಂತಹ ಋಣಾತ್ಮಕ ಅಂಕಗಳಿರುವುದಿಲ್ಲ, ನೆಗೆಟಿವ್ ಮಾರ್ಕ್ಸ್ ಇರುವುದಿಲ್ಲ. ಎಂ ಸಿ ಕ್ಯೂ ಆಧಾರದಲ್ಲಿ ಪ್ರಶ್ನೆ ಪತ್ರಿಕೆ ಇರ್ತತಿ. ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರ್ತತಿ. ನೂರು ಪ್ರಶ್ನೆಗಳು, ನೂರು ಅಂಕಗಳು. ಒಟ್ಟು ಎಷ್ಟು ಪ್ರಶ್ನೆ ಪತ್ರಿಕೆಗಳು? ಎರಡು ಪ್ರಶ್ನೆ ಪತ್ರಿಕೆಗಳನ್ನ ಹೊಂದಿರ್ತತಿ ಈ ನೇಮಕಾತಿ. ಇನ್ನ ಪೇಪರ್ ಸ್ವರೂಪ ಯಾವ ರೀತಿ ಇರ್ತತಿ ಅಂತ ನೋಡಿದ್ರ, ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರ್ತತಿ ಅಂತ ನೋಡಿದ್ರ, ನಾವಿಲ್ಲೇ ಎರಡು ಪತ್ರಿಕೆಗಳಂತ ಹೇಳಿದ್ವಿಲ್ಲ, ಸೊ ಅದ್ರೊಳಗೆ ಒಂದನೇ ಪತ್ರಿಕೆ ಪೇಪರ್ ಒನ್ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗಿರ್ತತಿ. ಇದನ್ನ ಎಲ್ಲಾ ಸಬ್ಜೆಕ್ಟಿನ ಶಿಕ್ಷಕರು ಕೂಡ ಬರೀಲೇಬೇಕು. ನಾ ಮ್ಯಾಥ್ಸ್ ಸಬ್ಜೆಕ್ಟಿನ ಟೀಚರ್ ಆಗತ್ತೇನ್ರಿ, ನಾ ಸೈನ್ಸ್ ಆಗತ್ತೇನ್ರಿ, ನಾನು ಎಸ್ ಎಸ್ ಆಗತ್ತೇನ್ರಿ, ನಾನು ಇಂಗ್ಲಿಷ್, ನಾ ಹಿಂದಿ, ನಾ ಕನ್ನಡ, ನೀ ಬೇಕಾದಾಗಪ್ಪ ಆದ್ರೂ ಕೂಡ ಫಸ್ಟ್ ಪೇಪರ್ ಅನ್ನ you should have to write. ನೀನ್ ಈ ಫಸ್ಟ್ ಪೇಪರ್ ಅನ್ನ ಬರೀಲೇಬೇಕು. ಹಂಗಂದ್ರ ಆ ಫಸ್ಟ್ ಪೇಪರ್ ಏನೇನ್ ಒಳಗೊಂಡಿರ್ತತಿ ಅಂತ ನೋಡೋದಾದ್ರ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಅಂಕಗಳನ್ನ ಹೊಂದಿರ್ತತಿ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಅಂಕಗಳು, ಅಂದ್ರೆ ಸೈಕಾಲಜಿಗೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಅಂಕಗಳು, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಅಂಕಗಳನ್ನ ಒಳಗೊಂಡಿರ್ತತಿ. ಇನ್ನ ಸಾಮಾನ್ಯ ಇಂಗ್ಲಿಷ್, ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ಹನ್ನೆರಡು ಅಂಕಗಳನ್ನ ಹೊಂದಿರ್ತತಿ. ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗ ಹದಿಮೂರು ಅಂಕಗಳನ್ನ ಹೊಂದಿರ್ತತಿ. ಸೊ ಪೇಪರ್ ಒನ್ ಅಂದ್ರೆ ಸಾಮಾನ್ಯ ಜ್ಞಾನ ಪತ್ರಿಕೆ ಜಿ ಕೆ ಪೇಪರ್ ಎಷ್ಟು ಅಂಕದ್ದಾಯ್ತು? ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇದಾಗಿರ್ತತಿ. ನೂರು ಪ್ರಶ್ನೆಗಳು, ನೂರು ಅಂಕಗಳನ್ನ ಹೊಂದಿರತಕ್ಕಂತ ಪ್ರಶ್ನೆ ಪತ್ರಿಕೆ. ಸಾಮಾನ್ಯ ಜ್ಞಾನ ಇಪ್ಪತ್ತೈದು, ಶೈಕ್ಷಣಿಕ ಮನೋವಿಜ್ಞಾನ ಇಪ್ಪತ್ತೈದು, ಮಾನಸಿಕ ಸಾಮರ್ಥ್ಯ ಇಪ್ಪತ್ತೈದು, ಸಾಮಾನ್ಯ ಇಂಗ್ಲಿಷ್ ಹನ್ನೆರಡು, ಕಂಪ್ಯೂಟರ್ ಹದಿಮೂರು, ಟೋಟಲ್ ಹಂಡ್ರೆಡ್. ಸೊ ಇದು ಪೇಪರ್ ಒನ್ ಅಂತ. ಇನ್ನ ಪೇಪರ್ ಟು ಎರಡು ಪತ್ರಿಕೆಗಳಿರ್ತಾವ ಅಂತ ಹೇಳಿವಿ. ಸೊ ಪೇಪರ್ ಟು ಅಂತ ಬಂದಾಗ ವಿಷಯಾಧಾರಿತ ಪೇಪರ್ಗಳು ಇರ್ತಾವು. ಅಂದ್ರ ಅವರವರ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಗೆ, ಅವರವರ ಮೆಥಡ್ಗೆ ಸಂಬಂಧಪಟ್ಟಂಗೆ ಪೇಪರ್ ಇರ್ತತಿ ಎರಡನೇ ಪೇಪರ್. ಫಾರ್ ಎಕ್ಸಾಂಪಲ್, ಒಂದ್ ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ನಾನು ಇಂಗ್ಲಿಷ್ ಟೀಚರ್ ಆಗ್ಬೇಕು ಅಂತ ಹೇಳಿದ್ರ ಫಸ್ಟ್ ಈ ಪೇಪರ್ ಅನ್ನ ಬರಿಬೇಕು ನಾ.
ಪೇಪರ್ ಒನ್ ಅನ್ನ ಪೂರ್ತಿ ಬರೀಬೇಕು. ಬರೀದಾದ್ಮ್ಯಾಲ ಎರಡನೇ ಪೇಪರ್ ನಂದು ಯಾವ್ದು ಇರ್ತತಿ ಅಂತ ಹೇಳಿದ್ರೆ ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಇರ್ತತಿ. ಇನ್ನು ಸಮಾಜದ ಅಥವಾ ಸಮಾಜ ಶಿಕ್ಷಕರಾಗಬೇಕು ಅಂತ ಹೇಳಿದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಎರಡನೇ ಪತ್ರಿಕೆ ಆಗಿರ್ತತಿ. ಇಲ್ರಿ ನಾ ಸಿ ಬಿ ಜೆಡ್ ಅದನಿ ಸೈನ್ಸ್ ಟೀಚರ್ ಆಗ್ಬೇಕು ಅಂತ ಹೇಳಿದ್ರೆ ಸಿ ಬಿ ಜೆಡ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಪತ್ರಿಕೆ ಎರಡನೇ ಪತ್ರಿಕೆ ಅದು ಪ್ಯೂರ್ ಆಗಿ ಮೆಥಡಿಗೆ ಸಂಬಂಧಪಟ್ಟಂತದ್ದಾಗಿರ್ತತಿ. ಮ್ಯಾಥ್ಸ್ನವರಾದ್ರ ಮ್ಯಾಥ್ಸ್ ಕ್ವಶನ್ಗಳು ಇರ್ತಾವ ನೂರು, ಸಿ ಬಿ ಜೆಡ್ ಆದ್ರೆ ಸಿ ಬಿ ಜೆಡ್ ಸಂಬಂಧಪಟ್ಟಂಗ, ಇಂಗ್ಲಿಷ್ ಆದ್ರೆ ಇಂಗ್ಲಿಷಿಗೆ, ಕನ್ನಡ ಆದ್ರೆ ಕನ್ನಡ, ಹಿಂದಿ ಆದ್ರೆ ಹಿಂದಿ, S S R S S. So ಹಿಂಗ ಪ್ರಶ್ನೆ ಪತ್ರಿಕೆ ವಿಷಯಾಧಾರಿತ ಪ್ರ ಏನು ಪ್ರಶ್ನೆ ಪತ್ರಿಕೆ ಆಗಿರ್ತತಿ. ನೂರು ಅಂಕಗಳನ್ನ ಅದು ಒಳಗೊಂಡಿರ್ತತಿ. ಒಟ್ಟು ಎರಡು ಪತ್ರಿಕೆಗಳು ನೂರು ಅಂಕ ನೂರು ಅಂಕ ಅಂತ ಹೇಳಿದ್ರೆ ಟೋಟಲ್ ಎರಡ್ನೂರು ಅಂಕಗಳಿಗೆ ಎಕ್ಸಾಮ್ ನಡೀತೈತಿ. ಅಂದ್ರೆ ಎರಡು ಪತ್ರಿಕೆಗಳು ಎರಡ್ನೂರು ಅಂಕಗಳು. ಇನ್ನ ಇದನ್ನ ಆಯ್ಕೆ ಯಾವ ರೀತಿ ಮಾಡ್ತಾರೆ ಸರ? ಎಕ್ಸಾಮ್ ಬರೆದ್ವಿ, ಇನ್ನ ನಮ್ಮನ್ನ ಲಿಸ್ಟ್ ಅಂದ್ರೆ ಮೆರಿಟ್ ಲಿಸ್ಟ್ ಯಾವ ರೀತಿ ರೆಡಿ ಮಾಡ್ತಾರ, ಹೆಂಗ ಆಯ್ಕೆ ವಿಧಾನ ಇರ್ತತಿ ಅಂತ ಕೇಳಿದ್ರ, ಆಯ್ಕೆ ಯಾವ ರೀತಿ, ಪದವಿಯಲ್ಲಿ ನೀನು ಪಡೆದಿರ್ತಕ್ಕಂತಹ ಅಂಕಗಳನ್ನ ಇಪ್ಪತ್ತು ಪರ್ಸೆಂಟಿಗೆ ಕನ್ವರ್ಟ್ ಮಾಡ್ಕೊಂಡು ಹಿಡಿತಾರ. ಸೊ ಪದವಿಯಲ್ಲಿ ಅಂಕಗಳನ್ನ ಇಪ್ಪತ್ತು ಪರ್ಸೆಂಟಿಗೆ ಕನ್ವರ್ಟ್ ಮಾಡ್ತಾರ, ನೀ ಎಷ್ಟು ತಗೊಂಡಿರ್ತಿ ಅಷ್ಟೇ ಹಿಡಿತಾರ. ಇನ್ನ ಬಿ ಎಡ್ ಸಂಬಂಧಪಟ್ಟಂಗ ಬಿ ಎಡ್ ಅಂಕಗಳನ್ನ ಯಾವ್ದು ಟೆನ್ ಪರ್ಸೆಂಟಿಗೆ ಕನ್ಸಿಡರ್ ಕನ್ವರ್ಟ್ ಆಗಿ ಮಾಡ್ತಾರ. ನೀವ್ ಎಷ್ಟು ಅಂಕಗಳನ್ನ ಪಡ್ಕೊಂಡಿರ್ತೀರಿ ಅದನ್ನ ಟೆನ್ ಪರ್ಸೆಂಟಿಗೆ ರೆಡ್ಯೂಸ್ ಮಾಡ್ಕೊಂಡು ಎಷ್ಟು ತಗೊಂತೀರಿ ಅದನ್ನಲ್ಲೇ ಕ್ಯಾಲ್ಕುಲೇಟ್ ಮಾಡ್ಕೊಂತಾರ. ಅದೇ ರೀತಿ ಸಿ ಇ ಟಿಗೆ ಸಂಬಂಧಪಟ್ಟಂಗ ಏನ್ ಈ ಪೇಪರ್ ಒನ್ ಪೇಪರ್ ಟೂ ದಲ್ಲಿ ನೀವು ಸ್ಕೋರ್ ಮಾಡಿರ್ತೀರಿ ಅದನ್ನ ಸೆವೆಂಟಿ ಪರ್ಸೆಂಟ್ಗೆ ಕನ್ಸಿಡರ್ ಮಾಡ್ತಾರ. ಸೊ ಇಷ್ಟ ಪದವಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರ, ಬಿ ಎಡ್ ಒಳಗೆ ಹತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರ, ಸಿ ಇ ಟಿ ಅಲ್ಲಿ ಪಡೆದಿರ್ತಕ್ಕಂಥ ಅಂಕಗಳನ್ನ ಸೆವೆಂಟಿ ಪರ್ಸೆಂಟ್ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಂಡು ನಿಮ್ಮದು ಎಷ್ಟೆಷ್ಟು ಪರ್ಸೆಂಟೇಜ್ ಬರ್ತೈತಿ ಅದನ್ನ ಇಟ್ಕೊಂಡು ಹಂಡ್ರೆಡ್ ಎಷ್ಟಾತ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಿ ಒನ್ ಇಷ್ಟು ಒನ್ ಲಿಸ್ಟ್ ಅನ್ನ ಬಿಡ್ತಾರ. ಸೊ ಬಿಟ್ರು ಅಂದ್ರ ಒನ್ ಇಷ್ಟು ಒನ್ ನೀವು ಬಂದ್ರಿ ಅಂದ್ರ ನೀವು ಅಪಾಯಿಂಟ್ ಆದ್ರಿ ಅಂತನ ಅರ್ಥ. ಸೊ ಈ ರೀತಿ ಆಯ್ಕೆ ವಿಧಾನ ಇರ್ತೈತಿ. ಈಗ ಎಷ್ಟೋ ಜನ ಒಂದ್ ಸ್ವಲ್ಪ ಇರ್ತಾರ, ಒಂದಿಷ್ಟು ಮಂದಿ ಬಂದ್ಬಿಡ್ತಾರ ಕಮೆಂಟ್ ಕಮೆಂಟ್ ಬಾಕ್ಸಿಗೆ ಡೈರೆಕ್ಟ್ ಏನಂತ, ಏನ್ ಹೇಳತ್ತೀರಿ ಸರ್ ನೀವು ಆಯ್ಕೆ ವಿಧಾನದಾಗ ಈ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡ್ಯಾರ, ನೀವೆಲ್ಲಿದ್ದೀರಿ ಅಂತ ಹೇಳಿ ಬಂದ್ಬಿಡ್ತಾರ. ನಾ ಅಂತರಿಗೆ ಒಂದ ಒಂದ್ ಪ್ರಶ್ನೆ ಕೇಳುದು, ನನಗಂತೂ ಇನ್ನು ಮಟ್ಟ ಅಥೆಂಟಿಕ್ ಆಗಿ ಈ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡಿರ್ತಕ್ಕಂತಹ ನೋಟಿಫಿಕೇಶನ್ ಆಗ್ಲಿ, ಗೆಜೆಟ್ ಆಗ್ಲಿ, ಸರ್ಕಾರದಿಂದ ಯಾವುದೇ ಒಂದು ಆದೇಶ ಆಗ್ಲಿ ಸಿಕ್ಕಿಲ್ಲ. ನೀವ್ ಹಂಗ್ ಕಮೆಂಟ್ ಮಾಡೋರು ನಿಮ್ ಕಡೆ ಅಂತ ಪ್ರೂಫ್ ಇದ್ರೆ ನನಗೆ ಕೊಡ್ರಿ ಅಥವಾ ನನಗೆ ಶೇರ್ ಮಾಡ್ರಿ ಅಂದಾಗ ನಾನು ಅದನ್ನ ಬಿಲೀವ್ ಮಾಡ್ತೇನೆ. ಎಲ್ಲರ ಗೌರ್ಮೆಂಟ್ ಅನೌನ್ಸ್ ಮಾಡಿರ್ಬೇಕು ಅಥವಾ ಪೇಪರ್ ಅನ್ನ ಹೊರಡಿ ಪೇಪರ್ ಅನೌನ್ಸ್ಮೆಂಟ್ ಕೊಟ್ಟಿರ್ಬೇಕು ಅಥವಾ ಗೆಜೆಟ್ ಹೊರಡಿಸಿರ್ಬೇಕು ಅಥವಾ ನೋಟಿಫಿಕೇಶನ್ ಜಾರಿ ಮಾಡಿರ್ಬೇಕು. ಗೌರ್ಮೆಂಟ್ ಅಥೆಂಟಿಕ್ ಆಗಿ ಇದನ್ನ ರಿಮೂವ್ ಮಾಡಿ ಅಂತ ಹೇಳಿ ತೋರಿಸಿದ್ರ ಅಥವಾ ಹೇಳಿದ್ರ ನನಗೆ ಅದನ್ನ ಹೇಳ್ರಿ, ಅವಾಗ ನಾನು ಅದನ್ನ ನಂಬುತ್ತೇನೆ. ಸೊ ಹಂಗ ರಿಮೂವ್ ಮಾಡ್ಯಾರ್ರಿ ರಿಮೂವ್ ಮಾಡ್ಯಾರ್ರಿ ನೀವು ರಾಂಗ್ ಕೊಡಾತೀರಿ ಇನ್ಫಾರ್ಮೇಶನ್ ಅಂತ ದಯವಿಟ್ಟು ಕಮೆಂಟ್ ಗಳನ್ನ ಹಾಕ್ಬ್ಯಾಡ್ರಿ. ಯಾಕೆ ಹೇಳತ್ತನಂದ್ರ ಇದನ್ನ ಬರೇ ರಿಮೂವ್ ಮಾಡಬೇಕು ಅಂತ ಹೇಳಿ ಪ್ರೋಸೆಸ್ ನಡ್ದತ್ರಿ, ಇನ್ನು ಇನ್ನೂವರೆಗೂ ಅಧಿಕೃತವಾಗಿ ರಿಮೂವ್ ಮಾಡಿಲ್ಲ. ಸೊ ರಿಮೂವ್ ಆದ್ರ ನಮಗೂ ಚಲೋ, ತುಂಬಾ ಅಭ್ಯರ್ಥಿಗಳಿಗೆ ಬಹಳ ಚಲೋ, ನಾವು ಕೂಡ ರಿಮೂವ್ ಆಗ್ಲಿ ಅಂತ ಬಯಸ್ತೇವಿ. ಬಟ್ ಇನ್ನೂ ಅಧಿಕೃತವಾಗಿ ಅದು ರಿಮೂವ್ ಆಗಿಲ್ಲ. ಸೊ ಏನೈತಿ ಅದನ್ನ ನಾವು ಹೇಳ್ಬೇಕಾಗತ್ತೆ. ಸೊ ಹಂಗಾಗಿ ಬ್ಯಾಕಪ್ ಸ್ಕೋರ್ ಇನ್ನೂ ರಿಮೂವ್ ಆಗಿಲ್ಲ. ಇದನ್ನ ಇದರ ಆಧಾರದ ಮೇಲೆ ಲಾಸ್ಟ್ ಇಯರ್ ಕೂಡ ಆಯ್ಕೆ ಮಾಡ್ಯಾರ. ಇದು ಈಗಲೂ ಕೂಡ ಇದೈತಿ. ರಿಮೂವ್ ಆದ್ರ ಬಹಳ ಖುಷಿ. ಹಂಗೇನಾರ ರಿಮೂವ್ ಆತಂದ್ರ ಅದ್ರ ಮೇಲೆ ಮತ್ತೊಂದು ವಿಡಿಯೋನ ನಾವು ಮಾಡಿ ಅಪ್ಲೋಡ್ ಮಾಡಿ ನಿಮ್ಗೆ ಮಾಹಿತಿಯನ್ನ ಕೊಡ್ತೇವೆ. ಇನ್ನು ವಯೋಮಿತಿಗೆ ಸಂಬಂಧಪಟ್ಟಂಗ ಇಲ್ಲೆಲ್ಲಿ ಬರ್ದಿಲ್ಲ ನಾನು. ಈ ವಯೋಮಿತಿಗೆ ಸಂಬಂಧಪಟ್ಟಂಗ ನಾನು ಕಳೆದ ವಿಡಿಯೋದಲ್ಲಿ ಅಂದ್ರೆ ಪಿ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟಂಗ ವಿಡಿಯೋ ಮಾಡೇವಿ. ಆ ವಿಡಿಯೋದಲ್ಲಿ ವಯೋಮಿತಿಯ ಬಗ್ಗೆ ಇನ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡೇವಿ. ಅದೇ ವಯೋಮಿತಿಯೇ ಇದಕ್ಕೂ ಕೂಡ ಅನ್ವಯಿಸ್ತತಿ. ಇನ್ನ total H S T R vacancy ಎಷ್ಟಿದ್ವು ಅಂತ ಕೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಕಾಲ್ಫಾರ್ಮ್ ಆಗಾಕತ್ತಿತ್ರಿ ಇದು. ಎರಡ್ ಸಾವಿರದ ಇಪ್ಪತ್ತೆರಡರಾಗ ಎಲ್ಲಾ ಕಂಪ್ಲೀಟ್ ಆಗಿ ಕಾಲ್ಫಾರ್ಮ್ ಆಗ್ಬೇಕು ಅನ್ನುವಂತಹ ಸಂದರ್ಭದಲ್ಲಿ G P S T R ಕೋರ್ಟಿಗೆ ಹೋತ್. G P S T R exam ಮುಗ್ದಿತ್ತು, ಲಿಸ್ಟ್ ಬಿಟ್ರು, ಅದು ಡೈರೆಕ್ಟ್ ತಗೊಂಡು ಹೋಗಿ ಕೋರ್ಟ್ನಾಗ ಇಟ್ಬಿಟ್ರು. ಕೋರ್ಟ್ನಾಗ ಇಟ್ಬಿಟ್ಲೆ ಎಲ್ಲಾನು ಹೆಲ್ಡಪ್ ಮಾಡಿಬಿಟ್ರು. ಹೆಲ್ಡಪ್ ಮಾಡಿದ್ದಕ್ಕಾಗಿ ಈ ನೋಟಿಫಿಕೇಶನ್ ಜಾರಿ ಆಗ್ಲಿಲ್ಲ. ಇಲ್ಲಿಲ್ಲ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಎಚ್ ಎಸ್ ಟಿ ಆರ್ ಮುಗಿದು ಹೋಗಿರೋದು. ಸೊ ಅವಾಗ ಪೋಸ್ಟ್ ಎಷ್ಟಿದ್ವು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಎರಡ್ ಸಾವಿರದ ಐದ್ನೂರು ಪೋಸ್ಟ್ಗಳನ್ನ ಕಾಲ್ ಮಾಡಾತಿದ್ರು. ಎರಡ್ ಸಾವಿರದ ಐದ್ನೂರು ವೇಕೆನ್ಸಿಗಳನ್ನ ತುಂಬಿಕೊಳತಿದ್ರು. ಬಟ್ ಈ G P S T R ಸಂಬಂಧ ಕೋರ್ಟ್ಗೆ ಹೋತು. ಕೋರ್ಟ್ ಹೋಗಿದ್ದಕ್ಕಾಗಿ ಇದನ್ನು ಕೂಡ ಹೆಲ್ಡ್ ಅಪ್ ಮಾಡಿದ್ರು. ಸೊ ಎರಡ್ ಸಾವಿರದ ಐದ್ನೂರು ಪೋಸ್ಟ್ಗಳನ್ನ ತುಂಬುವ ಸಾಧ್ಯತೆ ಐತಿ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಇದನ್ನ ಸರಿಯಾಗಿ ತಿಳ್ಕೊಂಡು ನಿಮ್ಗೆ ಯಾವ ರೀತಿ ಕನ್ವೀನಿಯಂಟ್ ಆಕತಿ ಆ ರೀತಿ ಸ್ಟಡಿಯನ್ನ ಮಾಡ್ರಿ. ಯಾವುದೇ ಕಾರಣಕ್ಕೂ ಸ್ಟಡಿಯನ್ನು ನಿಲ್ಲಿಸ್ಬೇಡ್ರಿ. ನೆಗೆಟಿವ್ ಥಾಟ್ಸ್ ಗಳನ್ನ ಹೇಳೋರು ಭಾಳ ಜನ ಇರ್ತಾರ. ಇನ್ನೂ ಒಳ ಮೀಸಲಾತಿ ಬಂದಿಲ್ಲ, ಇನ್ನು ಜಾತಿ ಗಣಿತ ನಡಿತೈತಿ, ಹಂಗ ಹಿಂಗ ಕಾಲ್ಫಾರ್ಮ್ ಇನ್ನೂ ಒಂದ್ ವರ್ಷ ಹೋಕತಿ, ಎರಡ್ ವರ್ಷ ಹೋಕತಿ ಅಂತ ಹೇಳಿ ಯಾವುದಕ್ಕೂ ತಲೆ ಕೆಡಬೇಡ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಎರಡು ತಿಂಗಳು ಹೋಗ್ಲಿ, ಮೂರ್ ತಿಂಗಳು ಹೋಗ್ಲಿ, ನಿಮಗೆ ಟೈಮ್ ಸಿಕ್ತು ಅಂತ ಅನ್ಕೊಳ್ರಿ ವಿನಃ ಅದನ್ನ ನೆಗೆಟಿವ್ ಆಗಿ ತಗೋಬೇಡ್ರಿ, ಪಾಸಿಟಿವ್ ಆಗಿ ತಗೋರಿ. ಓದಾಕ ಎರಡು ತಿಂಗಳು ಎಕ್ಸ್ಟ್ರಾ ಟೈಮ್ ಸಿಕ್ಕತ್ತಂತ ಅನ್ಕೋರಿ. ಹಂಡ್ರೆಡ್ ಪರ್ಸೆಂಟ್ ಈ ಇಯರ್ ಕಾಲ್ ಆಗೇ ಆಕತಿ. P S T R, G P S T R, H S T R ಎಲ್ಲಾ ಕಾಲ್ ಆಕಾವ್. ಗೌರ್ಮೆಂಟ್ ಸ್ಕೂಲ್ಗಳಾಗ ಎಲ್ಲಾ ಕಾಲ್ ಆಕಾವು. ಕ್ರೈಸ್ಗೆ ಸಂಬಂಧಪಟ್ಟಂಗನು ಹದಿನಾರು ನೂರು ಸಮಥಿಂಗ್ ಏನೋ ಇದೆ. ಸೊ ಅಷ್ಟು ಪೋಸ್ಟ್ಗಳು ಕ್ರೈಸಲ್ಲೂ ಕೂಡ ಕಾಲ್ ಆಕಾವ್. ಸೊ ನೀವು ಎಷ್ಟು ಕೇರ್ಫುಲ್ ಆಗಿ ಓದ್ತೀರಿ ಅಲ್ಲಿ ಒಂದು ನಿಮ್ಗೆ ಪೋಸ್ಟ್ ಪಕ್ಕ ಅಂತಂದು ಅನ್ಕೋ ಅನ್ಕೋಬಹುದು ಚಂದಾಗಿ ಓದಿದ್ರೆ. ಮತ್ತೆ ನೀವು ನೆಗೆಟಿವ್ ಥಾಟ್ಸ್ಗೆ ಮೈಂಡ್ ಕೊಡ್ತೀರಿ ಅಥವಾ ಅವ್ರ ಕಡೆ ಗಮನ ಕೊಡ್ತೀರಿ ಅಂದ್ರೆ let it be, ಇದು ನಿಮ್ಮ ಚಾಯ್ಸ್ ಆಗಿರ್ತೈತಿ. ಸೊ ಇದೇ ತರ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯನ್ನ, ಅದ್ರಾಗೂ ಮುಖ್ಯವಾಗಿ ಹೇಳೋದಾದ್ರ ಈ ಅನುದಾನಿತ ಶಾಲೆಗಳಿಗೆ ಸಂಬಂಧಪಟ್ಟಂಗ ಸ್ವಲ್ಪ ಗಮನ ಇರ್ಲಿ. ಯಾಕಂದ್ರ ಎಷ್ಟೋ ಜನ ಏಡೆಡ್ ಸ್ಕೂಲ್ಗೆ ಕಮಿಟ್ ಆಗಿ ಹೋಗಿರ್ತೀರಿ. ಕಮಿಟ್ ಆಗುವಂತಹ ಸಂದರ್ಭದಲ್ಲಿ ಯಾವೆಲ್ಲ ವಿಷಯಗಳನ್ನ ಇನ್ ಡಿಟೇಲ್ ಆಗಿ ನೋಡ್ಬೇಕು ಅನ್ನೋದನ್ನ ನೆಕ್ಸ್ಟ್ ಕ್ಲಾಸ್ನಾಗ ಡಿಸ್ಕಸ್ ಮಾಡೋಣ. ಸೊ ಅಲ್ಲಿವರೆಗೂ bye, have a nice day.